ನಮಸ್ತೆ ವೀಕ್ಷಕರೇ, ಇವತ್ತು ನಾನು ಬೆಳ್ತಂಗಡಿ ತಾಲೂಕು ಬರಾಯ ಭಾಗದಲ್ಲಿದ್ದೀನಿ, ಸೂಳಬೆಟ್ಟು ಬರಾಯ ಭಾಗದಲ್ಲಿದ್ದೀನಿ. ಇದು ವೇಣೂರು ಹೋಗುವ ರೂಟು, ಅಳದಂಗಡಿಯಿಂದ ವೇಣೂರು ಹೋಗುವ ರೂಟು. ಇಲ್ಲಿ ನಮ್ಮ ಸಂಬಂಧಿಕರೊಬ್ಬರು ಇದ್ದಾರೆ, ಕೃಷ್ಣಪ್ಪ ಅನ್ನೋರು. ಅವರು ಮತ್ತು ದಿಲೀಪ್ ಅಂತ ಅವರ ಮಗ ಇದ್ದಾರೆ. ಅವರ ತೋಟಕ್ಕೆ ನಾನೊಂದು 6 ತಿಂಗಳ ಹಿಂದೆ ನಮ್ಮ ಹೆಮ್ಮೆ ಸಾವಯವ ಗೊಬ್ಬರವನ್ನು ಕೊಟ್ಟಿದ್ದೆ. ಇದರ ಗಿಡಗಳು ಯಾವ ರೀತಿ ಇದ್ವು ಅಂತ ಹೇಳಿದರೆ, ಇದರ ಗರಿಗಳು ನೋಡ್ಬೋದು ನೀವು, ಮೊದಲಿನ ಗರಿಗಳು ಯಾವ ರೀತಿ ಇದೆ ಅಂತ. ಇದು ತಿಂಗಳಿಗೆ ಒಂದು ಗರಿ ಓಪನ್ ಆಗುವಂಥದ್ದು. 6 ತಿಂಗಳ ಹಿಂದೆ ಕೊಟ್ಟಿರುವಂಥದ್ದು. ಈ ಹೊಸ ಗರಿಗಳು ತುಂಬಾ ಚೆನ್ನಾಗಿ ವೃದ್ಧಿಯಾಗಿ ಬಂದಿದೆ ಮತ್ತು ತುಂಬಾ ಹಳದಿ ಆಗಿತ್ತು ಗರಿಗಳೆಲ್ಲ, ಎಲೆ ಚುಕ್ಕಿ ಬಂದಿತ್ತು ಮತ್ತು ವೀಕ್ ಆಗಿತ್ತು ಎಲ್ಲ. ಇದರ ಚೇಂಜಸ್ಸು ತುಂಬಾ ಚೆನ್ನಾಗಿ ಬಂದಿದೆ. ಕಂಪ್ಲೀಟಾಗಿ ಹಸಿರಾಗಿ ಮತ್ತು ಉದ್ದ ಅಗಲ ಗರಿಗಳ ಬೆಳವಣಿಗೆನೂ ತುಂಬಾ ಚೆನ್ನಾಗಿ ಹಸಿರಾಗಿ ಬಂದಿದೆ. ಇವರು ಆ್ಯಕ್ಚುಲಿ ಒಂದು 4, 3.5, 4 ವರ್ಷದ ಗಿಡಗಳಿದ್ದು. ಇದರ ಬೆಳವಣಿಗೆ ತುಂಬಾ ಕುಂಠಿತವಾಗಿತ್ತು. ಇದರ ಪ್ರಾಬ್ಲಮ್ ಏನಂತ ಹೇಳಿದರೆ, ಇವರಿಗೆ ನೀರಿನ ಅಭಾವ ಇದ್ದಿದ್ದರಿಂದ ಬೆಳವಣಿಗೆ ತುಂಬ ಕುಂಠಿತವಾಗಿತ್ತು. ನಾನೊಂದು ಸಲ ಬಂದಾಗ ನನಗೆ ಇವರ ಸಮಸ್ಯೆಯನ್ನು ಹೇಳ್ಕೊಂಡಿದ್ದರು, ಈ ರೀತಿ ಪ್ರಾಬ್ಲಮ್ ಇದೆ, ಗಿಡಗಳು ಬೆಳವಣಿಗೆ ಬರ್ತಾ ಇಲ್ಲ ಅಂತ ಹೇಳಿ. ಸೊ ನಾನು ಆವಾಗ ನನ್ನ ಸಂಸ್ಥೆಯ ಒಂದು ಗೊಬ್ಬರವನ್ನು ಅವರಿಗೆ ಹೇಳಿದ್ದೆ ಹಾಕುವ ಅಂತ ಹೇಳಿ. ಹಾಗೆ ಒಂದು ಸಲ ಇವರು ಹಾಕಿರುವಂಥದ್ದು. ಇದು ಕೂಡ ನೋಡ್ಬೋದು, ಈ ಗಿಡ ಯಾವ ರೀತಿ ಇದೆ ಅಂತ, ಕುಂಠಿತವಾಗಿತ್ತು. ಇವಾಗಿನ ಗಿಡಗಳು ಬೇರೆ ಗರಿಗಳು ನೋಡ್ಬೋದು ನೀವು, ತುಂಬ ಚೆನ್ನಾಗಿ ಬಂದಿದೆ. ಇವಾಗ ನನ್ನ ಜೊತೆ ಇಲ್ಲಿ ದಿಲೀಪ್ ಅವರು ಮತ್ತು ಕೃಷ್ಣಪ್ಪ ಅವರು ಇದ್ದಾರೆ. ನನ್ನ ಮಿಸ್ಸಸ್ನ ಅಕ್ಕನ ಗಂಡ ಕೃಷ್ಣಪ್ಪ ಅಂತ ನನ್ನ ಮಿಸ್ಸಸ್ನ ಭಾವ. ಇವ್ರ ಜೊತೆನೇ ನಾವು ಮಾತಾಡುವ. ಸರ್ ನಮಸ್ತೆ. ನಿಮಗೆ ಹೇಗೆ ಅನಿಸ್ತಾ ಇದೆ ದಿಲೀಪ್ ಅವರೇ?
ಪರವಾಗಿಲ್ಲ, ಒಂದು 3 ತಿಂಗಳಲ್ಲಿ ಒಳ್ಳೆ ಆಗಿದೆ ಗಿಡ.
ಒಳ್ಳೆ ಚೇಂಜಸ್ ಆಗಿದೆ, ಹಸಿರಾಗಿದೆ.
ಹಸಿರಾಗಿದೆ.
ಗರಿಗಳೆಲ್ಲ ಯಾವ ರೀತಿ ಬಂದಿದೆ?
ಈಗ ಪರವಾಗಿಲ್ಲ, ಈಗ ಚೆನ್ನಾಗಿದೆ.
ಮೊದಲು ಯಾವ ರೀತಿ ಇತ್ತು?
ಮೊದಲು ತುಂಬ ಸಪುರಾಗೆಲ್ಲ ಇತ್ತು.
ಸಪ್ರ ಸಪ್ರ ಇತ್ತು ಅಂದರೆ
ಹಾಂ, ಸಪುರ ಎಲ್ಲ ಫುಲ್ ಹಳದಾಗಿತ್ತು. ಈಗ ಪರವಾಗಿಲ್ಲ, ಎಲ್ಲ ರಿಸಲ್ಟ್ ಒಳ್ಳೆದುಂಟು.
ರಿಸಲ್ಟ್ ತುಂಬ ಚೆನ್ನಾಗಿದೆ ಅಂತ ಹೇಳ್ತೀರಾ. ಬೇರೆ ರೈತರಿಗೆ ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ಉಪಯೋಗಿಸ್ಬೋದು ಅಂತ ಒಂದು ಧೈರ್ಯ ಹೇಳ್ಬೋದು?
ಒಳ್ಳೆದುಂಟು. ಹಾಂ.
ಓಕೆ, thank you. ಧನ್ಯವಾದಗಳು ಸರ್, thank you. So ನೋಡ್ಬೋದು ರೈತ ಬಂದವರೇ, ಈ ಗರಿಗಳು, ಕೆಳಗಡೆ ಗರಿಗಳು ನೋಡ್ಬೋದು. ಇದು ಫುಲ್ಲು ರೋಗಗ್ರಸ್ತ ಆಗಿರೋಂಥ ಗಿಡಗಳ ಗರಿಗಳು ಇವಾಗ ಚೇಂಜಸ್ ಆಗಿ ಹೊಸ ಗರಿ ಬಂದಿರೋದೇನಿದೆ ಅದು ಉದ್ದ ಮತ್ತು ಅಗಲವಾಗಿ ಬಂದಿದೆ. ಇಲ್ಲಿ ಕೂಡ ನೋಡ್ಬೋದು, ಗ್ರೋತನ್ನು ತುಂಬ ಚೆನ್ನಾಗಿ ಬರ್ತಾ ಇದೆ ಇವಾಗ. ಕೇವಲ ಒಂದು ಸಲ ಮಾತ್ರ ಉಪಯೋಗಿಸಿರೋದು. ಕಾರಣಾಂತರದಿಂದ ಆ್ಯಕ್ಚುಲಿ ನಾನು ಕೊಟ್ಟು ಹೋಗಿರೋದು ಸೆಪ್ಟೆಂಬರಲ್ಲಿ, ಇವರು ಡಿಸೆಂಬರ್ ಅಲ್ಲಿ ಇದನ್ನು ಹಾಕಿರೋದು. ಇವಾಗ ನೆಕ್ಸ್ಟ್ ಟರ್ಮನ್ನು ಇವಾಗ 4 ತಿಂಗಳು ಬಿಟ್ಟು ಮತ್ತೆ ನಾವು ಹಾಕ್ತೀವಿ. ಕೇವಲ ಒಂದು ಸಲ ಹಾಕಿರೋದಕ್ಕೆ ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ. ಇವರು ಕಂಟಿನ್ಯೂ ಆಗಿ ಉಪಯೋಗಿಸಿದರೆ 100% ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ಹೇಳಿ ಭರವಸೆಯನ್ನು ಕೂಡ ಕೊಡ್ತೀನಿ ನಾನು. ನಿಮಗೆ ಯಾರಿಗಾದರೂ ನಿಮ್ಮ ಗಿಡಗಳಲ್ಲಿ ಯಾವುದಾದ್ರೂ ರೋಗ ಇದ್ದು ಮತ್ತು ಬೆಳವಣಿಗೆ ಕುಂಠಿತ ಆಗಿದ್ದರೆ ನೀವು 100% ಈ ಒಂದು ಗೊಬ್ಬರವನ್ನು ಬಳಸ್ಬೋದು ಅಂತ ಹೇಳ್ತೀನಿ. ಧನ್ಯವಾದಗಳು ರೈತ ಬಾಂಧವರೇ.